ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ ಫ್ರೆಂಡ್? ನಾನು ವೀಡಿಯೋ ಮಾಡೋದು ಲೇಟ್ ಆಗ್ತಾಯಿದೆ, ಅಪ್ಲೋಡ್ ಮಾಡೋದು ಲೇಟ್ ಆಗ್ತಾಯಿದೆ, ನನಗೆ ಮಾಡೋಕ್ಕೆ ಟೈಮೂ ಇಲ್ಲ. ನಿಮಗೆ ಗೊತ್ತಿರೋಂಗೆ ವೀಡಿಯೋನ ಮಾಡೋದೇನೋ ಮಾಡ್ಕೊಂಬಿಡ್ಬೋದು, ಅದು ಎಡಿಟ್ ಮಾಡೋದು ಇರುತ್ತಲ್ಲ, ಅಷ್ಟು ತಲೆನೋವು, ಅದರಷ್ಟು ತಲೆನೋವು ಯಾವುದು ಮಾತ್ರ ಇರೋದಿಲ್ಲ. ನಾನು ಸರಿ ಅಂದ್ಬಿಟ್ಟು ನಾನು ಊರಿಂದ ಬಂದ್ವಿ ಬೆಂಗಳೂರಿಗೆ. ಬಂದಿದ್ದ ತಕ್ಷಣ ನಿಮಗೆ ಗೊತ್ತಿರೋಂಗೆ ಅಲ್ಲಿಂದ ಎಲ್ಲ ತಗೊಬಂದಿದ್ದು. ಅಲ್ಲಿಂದ ತಂದಿದ ತಕ್ಷಣ ಅವನೇ ಎತ್ತಿಟ್ಕೋಬೇಕು, ಮನೇಲೂ ಮಾಡ್ಕೋಬೇಕು, ಮಕ್ಕಳಿಗೂ ರಜಾ ಬೇರೆ ಇರುತ್ತಾ. ನಾನು ಬೇಗನೆ ಬಂದಿದ್ದೀನಿ, ಯಾಕೆಂದರೆ ಹದಿನೈದು ದಿವಸ ಮುಂಚೆನೇ ಬಂದೆ. ಮನೇಲೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ನಾನು ಅವು ಸ್ಕೂಲ್ ಬುಕ್ಕೆಲ್ಲ ಕೊಡ್ತಾರೆ, ಅದಕ್ಕೆ ರ್ಯಾಪರ್ ಹಾಕಬೇಕು. ಮತ್ತು ಅವನದು ಅಪ್ಪುದು ನನ್ನ ಮಗನಿಗೆ ನನ್ನ ಮಗಳಿಗೆ ಇಬ್ಬರಿಗೂ ಬೇರೆ ಬೇರೆ ದಿವಸ ಕೊಡ್ತಾರೆ. ಒಂದೇ ದಿವಸ ಕೊಟ್ಟರೆ ನನಗೇನು ತಲೆನೋವು ಇರ್ತಿಲ್ಲ. ಅವನಿಗೆ ಅವಳಿಗೆ ಫಿಫ್ಟೀನ್ತ್ ಕೊಡ್ತಾಯಿದ್ರು, ಇವನಿಗೆ ಟ್ವೆಂಟಿ ಒನ್ ತಂದು. ಅದಕ್ಕೆ ನಾನು ಬೇಗನೆ ಬಂದೆ. ಬಂದಿದ ತಕ್ಷಣ ಬುಕ್ಕೆಲ್ಲ ಇಸ್ಕೊಂಬಂದು ನನ್ನ ಮಗಳು ಹೋಗಿ ಅವ್ರ ಅಪ್ಪನ ಜೊತೆ ಹೋಗಿ ಇಸ್ಕೊಂಬಂದು ನಾನು ಮನೆ ಕೆಲಸ ಎಲ್ಲ ಮತ್ತು ಫುಲ್ಲು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕೆಲಸದವ್ರು ಬಂದಿದ್ದರು, ಮಾಡಿ ಹೋಗ್ತಾಯಿದ್ರು. ನಮ್ಮ ಮನೇಲಿ ಇರ್ತಿದ್ರಲ್ಲ, ಒಂದು ಆಂಟಿ ಬರ್ತಿದ್ರು, ಕಸ ಗುಡಿಸಿ ಮನೆ ಒರ್ಸಿ ಹೋಗ್ತಾಯಿದ್ರು. ನಮ್ಮ ಮನೇಲಿ ಪಾಪ ಕೆಲಸ ಇರುತ್ತಲ್ಲ ಯಾವಾಗಲೂ. ನಾನು ಸರಿ ಅಂದ್ಬಿಟ್ಟು ನಾನು ಅಮ್ಮ ಮನೆಯಿಂದ ಅಲ್ಲಿಂದ ಬಂದು ಮಾಡೋಕ್ಕಾಗೋದಿಲ್ಲ ಸರಿ ಅಂದ್ಬಿಟ್ಟು ನಾನು ಒಬ್ಬರು ಮಾಡಿಬಿಟ್ಟು ಹೋಗ್ತಾಯಿದ್ರು. ಇನ್ನು ಸ್ವಲ್ಪ ಕ್ಲೀನ್ ಮೇಲೆ ಮೇಲ್ಗಡೆ ನಾನು ಅಡುಗೆ ಮನೆ ಫಸ್ಟು ಕ್ಲೀನ್ ಮಾಡ್ಕೊಂಡು, ನನಗೆ ಏನು ಕ್ಲೀನ್ ಮಾಡೋದು ಪರವಾಗಿಲ್ಲ, ಅಡುಗೆ ಮನೆ ಫಸ್ಟು ಕ್ಲೀನ್ ಮಾಡ್ಕೊಂಬಿಡ್ಬೇಕು ಅಂದ್ಬಿಟ್ಟು ಫಸ್ಟಿಗೆ ಬಂದಿದ ತಕ್ಷಣ ಎಲ್ಲ ಅಡುಗೆ ಮನೆಲ್ಲ ಕ್ಲೀನ್ ಮಾಡ್ಕೊಂಡು ಫುಲ್ಲಿ ಎಲ್ಲ ನಿಮಗೆ ಗೊತ್ತಿರೋಂಗೆ ಬೆಂಗಳೂರು ಅಂದಮೇಲೆ ಜಿರಳೆಗಳು ಜಾಸ್ತಿ ಎಲ್ಲ ಓಡಾಡಿರ್ತವೆ ಅಂದ್ಬಿಟ್ಟು ನಾನು ಎಲ್ಲ ಕ್ಲೀನಾಗೆಲ್ಲ ಫಸ್ಟು ತೊಳ್ಕೊಬಿಟ್ಟು ಎಲ್ಲ ಮಾಡಿಕೊಂಡೆ. ಮಾಡ್ಕೊಂಡು ಇನ್ನು ಫಸ್ಟ್ ರ್ಯಾಪರ್ ಹಾಕಬೇಕಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತೀನಿ. ನೀವು ಕೆಲಸನೂ ಮಾಡ್ಕೊಳಂಗೆ ರ್ಯಾಪರ್ ಹಾಕೋಕ್ಕಾಗಲ್ಲ, ಫುಲ್ಲು ಸೊಂಟ ನೋವುತ್ತೆ ಅಂದ್ಬಿಟ್ಟು ಅರ್ಧ ಹಾಕಿದೆ, ಇನ್ನು ಅರ್ಧ ಹಾಕಿರಲಿಲ್ಲ. ಮಧ್ಯಾಹ್ನದಿಂದ ಈ ವ್ಲಾಗ್ ಕಂಟಿನ್ಯೂ ಮಾಡಿದೆ. ನೋಡಿ ಎಲ್ಲ ಫಸ್ಟ್ ಮಧ್ಯಾಹ್ನ ರ್ಯಾಪರೆಲ್ಲ ಹಾಕ್ದೆ. ಹಾಕಿದ ತಕ್ಷಣ ಎಲ್ಲ ಮಾಡ್ಕೊಂಡು ಇನ್ನು ರ್ಯಾಪರೆಲ್ಲ ಹಾಕೊಂಬಂದು ರಾತ್ರಿಗೆ ಏನೋ ಮಾಡ್ಕೊಂಡು ಅಂದ್ಕೊಂಡು ಮಧ್ಯಾಹ್ನಕ್ಕೆ ಸ್ವಲ್ಪ ಕಡಲೆಕಾಳು ಸಾಂಬಾರು ಮಾಡಿದ್ದೆ. ಆ ಸಾರು ಮಧ್ಯಾಹ್ನನೇ ಸ್ವಲ್ಪ ನೋಡಿದ್ರೆ ಸ್ವಲ್ಪ ಜಾಸ್ತಿನೇ ಇತ್ತು ಅಂದ್ಕೊಂಡೆ, ನೋಡಿದ್ರೆ ಸ್ವಲ್ಪ ಇತ್ತು. ಸರಿ ಬಿಡು ಅಂದ್ಬಿಟ್ಟು ಅದೊಂದು ಸ್ವಲ್ಪ ಉಳ್ಕೊಂಡಿತ್ತು. ಅದಕ್ಕೆ ನಾನು ಸ್ವಲ್ಪ ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ಅಂದ್ಬಿಟ್ಟು ಹಾಗಲಕಾಯಿ ಪಲ್ಯ ಮಾಡಿದೆ. ನನ್ನ ಮಗ ನಾನು ಮಾಡ್ತಿರೋಕ್ಕೆ ಬಂದು ಅಡುಗೆ ಮಾಡ್ತಾಯಿದ್ದ. ಅದಕ್ಕೆ ಸರಿ ಅಂದ್ಬಿಟ್ಟು ಪಲ್ಯ ಮಾಡಿದೆ, ಒಂದು ಸ್ವಲ್ಪ ಚಪಾತಿನೂ ಮಾಡಿಕೊಂಡೆ. ಇನ್ನು ಮಧ್ಯಾಹ್ನ ಮುದ್ದೆ ಮಾಡ್ಕೊಂಡಿದ್ನಲ್ಲ, ರಾತ್ರಿಗೆ ಏನು ಬೇಡ ಚಪಾತಿ ಇದ್ದರೆ ಸಾಕು ಅಂದ್ಬಿಟ್ಟು ನಾನು ಅನ್ನನೂ ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪ ಅನ್ನ ಮತ್ತು ಚಪಾತಿ ಸ್ವಲ್ಪ ಸಾರು ಈ ಥರ ಕಡಲೆಕಾಳ್ದಲ್ವ, ಕಡಲೆಕಾಳು ನೆಂಚ್ಕೊಳಕ್ಕೂ ಆಗುತ್ತೆ ಅಂದ್ಬಿಟ್ಟು ಎಲ್ಲ ತಿಂದ್ಬಿಟ್ಟು ನಾನು ಕ್ಲೀನಾಗಿ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಎತ್ತಿಕ್ಬಿಟ್ಟೆ. ಮತ್ತು ನಾಳೆಗೊಂದು ಸ್ವಲ್ಪ ಕೆಲಸ ಇದೆ, ಎಲ್ಲ ದಿನಸಿ ಎಲ್ಲ ಬರ್ದಿದೆ, ಎಲ್ಲ ತಗೊಬಂದಿದ್ರು, ಹಾಕ್ಬೇಕು ಅವನು ಬಾಕ್ಸಿಗೆಲ್ಲ. ನಾನು ಕಂಟೈನರ್ ಬಾಕ್ಸಿಗೆಲ್ಲ ಹಾಕಬೇಕು, ಫಿಲ್ ಮಾಡೇ ಇಲ್ಲ ನಾನು. ಇದಕ್ಕೇ ಸ್ವಲ್ಪ ಸ್ವಲ್ಪನೇ ಎಲ್ಲದನ್ನು ಮಾಡ್ಕೊ ಒಂದೇ ಸಲ ಮಾಡೋಕ್ಕಾಗಲ್ಲ. ಯಾವುದಾದ್ರು ಕೆಲಸನ ತುಂಬ ಕೆಲಸ ಮಾಡಿದ್ರೆ ಹೆವಿ ಅನಿಸ್ಬಿಡುತ್ತೆ. ಸರಿ ಅಂದರೆ ಚಪಾತಿ ಹಿಟ್ಟು ಹಂಗೇನೆ ಬಾಕ್ಸಿಗೆ ಫಿಲ್ ಮಾಡ್ತೀನಿ, ಹಂಗೇನೆ ಎಲ್ಲ ತೊಳೆದಿಟ್ಟಿದ್ನಲ್ಲ, ಅದಕ್ಕೇ ಎಷ್ಟು ಎಲ್ಲ ತುಂಬಿಟ್ಟು ಇನ್ನು ಮಿಕ್ಕಿದ್ನ ರಬ್ಬರ್ ಹಾಕ್ಬಿಟ್ಟು ಎತ್ತಿಕ್ಬಿಡೋಣ. ಇನ್ನು ರೇಷನೆಲ್ಲ ಹಂಗೆ ಇಟ್ಟಿದ್ದೀನಿ, ಇದು ಕಬ ಇದು ಕಬೋರ್ಡೊಳಗೆ ಇಟ್ಟಿದ್ದೀನಿ. ಅದಕ್ಕೆ ಅವನ್ನೆಲ್ಲ ಬಾಕ್ಸಿಗೆ ಫಿಲ್ ಮಾಡಬೇಕು. ನಿಧಾನಕ್ಕೆಲ್ಲ ಒಂದೊಂದೇ ಮಾಡ್ಕೊಂಡು ಅಂದ್ಕೊಂಡೆ. ಫಸ್ಟ್ ಮನೆಯೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಂಡು ಬೆಡ್ ಕವರೆಲ್ಲ ಚೇಂಜ್ ಮಾಡಿಕೊಂಡೆ. ಬಂದ ತಕ್ಷಣ ಇದೇ ಕೆಲಸ ಆಗೋಯ್ತು ನನಗೆ ಫಸ್ಟ್. ಅದಕ್ಕೆ ಇವಾಗ ಅಡುಗೆ ಮನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಕ್ಲೀನಾಗೆ ಎಲ್ಲ. ಅದಕ್ಕೇ ಫಸ್ಟ್ ಎಲ್ಲ ಒರೆಸ್ಕೊಂಬಿಟ್ರೆ ನಾಳೆಗೆ ಬೇಕಾದ್ರೆ ದೇವ್ರ ಮನೆಲ್ಲ ಕ್ಲೀನ್ ಮಾಡಬೇಕು ಕ್ಲೀನಾಗಿ. ಅದಕ್ಕೆ ನಾನು ಫಸ್ಟು ದೇವ್ರ ಮನೆ ಅಂತೂ ನನಗೆ ಮಾಡೋಂಗೂ ಇಲ್ಲ, ಬಂದಿದ ತಕ್ಷಣ ಪೀರಿಯಡ್ ಆಗಿದೆ ಅಂದ್ಬಿಟ್ಟು ನಾನು ಮಾಡೋಂಗಿಲ್ಲ, ಐದು ದಿವಸ ಮಾಡೋಂಗಿಲ್ವಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಾನು ನನ್ನ ಮಗಳು ಹಂಗೆ ದೀಪ ಹಚ್ಚಿದ್ಲು ಅಷ್ಟೇ. ಸರಿ ನಾನು ಬೆಳಗ್ಗೆ ನಾನು ಇನ್ನು ಐದು ದಿವಸ ಆಗುತ್ತೆ ಬಿಡು ಅಂದ್ಬಿಟ್ಟು ಮಾಡ್ಕೊಂಡು ಅಂದ್ಕೊಂಡು ಬಂದಾಗ ಇನ್ನೇ ಎಲ್ಲಿ ವೀಡಿಯೋ ಮಾಡೋಕ್ಕೂ ಆಗಲ್ಲ, ಎಡಿಟ್ ಮಾಡೋಕ್ಕೂ ಆಗಿಲ್ಲ, ಇನ್ನು ಬರೀ ಕೆಲಸನೇ ಆಗೋಯ್ತು. ಇವಾಗೇನೋ ವೀಡಿಯೋ ಮಾಡ್ಕೊಂಡು ಎಡಿಟ್ ಮಾಡ್ತಾಯಿದ್ದು ಫುಲ್ ನನಗೆ ತಲೆನೋವು ಮತ್ತು ಕೈಯಲ್ಲಿ ನೋವು, ಮೈಕೈ ನೋವು ಬಂದ್ಬಿಡುತ್ತೆ. ಅಲ್ಲಿ ಅಮ್ಮ ಮನೇಲಿ ಇದ್ದು ಇಲ್ಲಿ ವೆದರ್ ಸ್ವಲ್ಪ ಅಡ್ಜಸ್ಟ್ ಆಗಬೇಕಲ್ಲ, ಮಕ್ಕಳಿಗಾಗಲಿ ನಮಗಾಗಲಿ ಅಡ್ಜಸ್ಟ್ ಆಗೋ ಸ್ವಲ್ಪ ದಿವಸ ಕಷ್ಟ ಅನಿಸುತ್ತೆ. ಅಲ್ಲಿ ಊರಲ್ಲಿ ಇದ್ಬಿಟ್ಟು ಇಲ್ಲಿ ಬಂದು ಸಡನ್ನಾಗಿ ಅಲ್ಲಿ ತುಂಬ ದಿವಸ ಒಂದೂವರೆ ತಿಂಗಳು ಇದ್ದಿದ್ದಲ್ವಾ, ಇಲ್ಲಿ ಬಂದ ತಕ್ಷಣ ಇರೋಕ್ಕೆ ಒಂದು ಸ್ವಲ್ಪ ಬೇಜಾರು ಅನಿಸ್ತಾ ಇರುತ್ತೆ. ಆದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಅದಕ್ಕೆ ನಮ್ಮ ಮನೆಗೂ ಪಾಪ ಕಷ್ಟ ಆಗುತ್ತೆ, ನನ್ನ ಮಕ್ಕಳಿಗೋಸ್ಕರ ಪಾಪ ನಮ್ಮ ಮನೇಲಿ ಕಲಿಸ್ಕೊಟ್ಟಿದ್ರು. ಸರಿ, ಎಲ್ಲ ಫಸ್ಟು ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡು ನಾನು ಇನ್ನು ಊಟ ಎಲ್ಲ ಮಾಡಿದ್ವಲ್ಲ, ಎಲ್ಲ ಫಸ್ಟ್ ಕ್ಲೀನ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಇನ್ನು ಮನ್ಕೊಳಕ್ಕೆ ಹೋಗ್ತಾಯಿದ್ದೆ. ನನ್ನ ಮಕ್ಕಳು ಮನ್ಕೊಳ್ರಿ ಅಂದರೆ ಫುಲ್ ಬರೀ ಮಾತು ಮಾತಾಡ್ತಾ ಇದ್ದಾವೆ ಹಂಗೆ.
ಆಗ್ತಿಲ್ಲಮ್ಮ ದೇವಸ್ಥಾನದಲ್ಲಿ ಹಾಕೊಂಡು ಆ ದೇವಸ್ಥಾನದಲ್ಲಿ ಹಾಕೊಂಡಾಗ ಅಷ್ಟು ಈಸಿಯಾಗಿ ಹೋಯ್ತು, ಇವಾಗ ಯಾಕೆ ತೆಗಿಯಕ್ಕೆ ಆಗ್ತಿಲ್ಲ?
ಇದು ಕಂಟಿನ್ಯೂ ವ್ಲಾಗು ಮಾರ್ನಿಂಗು. ಇನ್ನೇ ನೈಟ್ ಎಲ್ಲ ಊಟ ಮಾಡಿ ಹಂಗೆ ಮನ್ಕೊಂಡ್ವಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಫುಲ್ ನೋಡ್ತೀನಿ. ನಾನು ಬೆಳಗ್ಗೆನೇ ಮಾಮೂಲಿ ಐದು ಗಂಟೆಗೆ ಎದ್ದೇಳ್ತೀನಿ ಯಾವಾಗಲೂ. ಎದ್ದ ತಕ್ಷಣ ರೊಟೀನ್ ಇದ್ದಿದ್ದೆ ಅಲ್ವಾ, ಬೆಳಗ್ಗೆ ಎದ್ದ ತಕ್ಷಣ ಎಕ್ಸಸೈಸ್ ಎಲ್ಲ ಮಾಡ್ಕೊತೀನಿ. ಒಂದೂವರೆ ತಿಂಗಳು ಅಮ್ಮ ಮನೇಲಿ ಎಕ್ಸಸೈಸೇ ಮಾಡಿಲ್ಲ. ಇನ್ನೇನು ಬಂದಿದ ತಕ್ಷಣ ಎರಡು ಕೆ ಜಿ ಮೂರು ಕೆ ಜಿ ದಪ್ಪಾಗೇ ಬರ್ತೀನಿ ಯಾವಾಗಲೂ ನಾನು. ಇಲ್ಲಿ ಬಂದು ಕರಗಿಸ್ಕೊಳೋದು ಅಲ್ಲೋಗಿ ತಿನ್ನೋದು ಅಂತ ಅನಿಸ್ಬಿಡುತ್ತೆ ನನಗೆ. ನಗು ಬರ್ತಾ ಇರುತ್ತೆ ಒಂದ್ಸಲಿ. ಇಲ್ಲಿ ಕಷ್ಟಪಟ್ಟು ಎಕ್ಸಸೈಸ್ ಮಾಡಿಬಿಟ್ಟು ಕರಗಿಸ್ಕೊಳೋದು, ಅಲ್ಲೋಗ್ಬಿಟ್ಟು ಚೆನ್ನಾಗಿ ಅದು ಇದನ್ನು ತಿಂದ್ಬಿಡೋದು. ಸರಿ ಅಂದ್ಬಿಟ್ಟು ನೋಡಿದ್ರೆ ಫುಲ್ಲು ಮಳೆ ಬರ್ತಾನೇ ಇತ್ತು ಹಂಗೇನೆ. ಅದಕ್ಕೆ ನಮ್ಮ ಮನೆಗೆ ತಿಂಡಿ ಕೇಳಿದೆ, ನಾನು ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೆ. ಚಿತ್ರಾನ್ನ ಮಾಡಿಬಿಟ್ಟು ಅನ್ನಕ್ಕಿಟ್ಟು ಗೊಜ್ಜು ಮಾಡಿಬಿಟ್ರೆ ನಾನು ದೇವ್ರ ಮನೇಲಿ ಕ್ಲೀನ್ ಮಾಡ್ಕೊಬೋದು ಅಂದ್ಕೊಂಡೆ. ನಮ್ಮ ಮನೇಲಿ ಸರಿ ರೊಟ್ಟಿ ಹಾಕ್ಕೊಡು ಅಂತ ಅಂದ್ರೆ, ಅದಕ್ಕೆ ಚಳಿಗೆ ಬಿಸಿ ಬಿಸಿ ರೊಟ್ಟಿ ಹಾಕಿದ್ರೆ ಚೆನ್ನಾಗಿರುತ್ತೆ ಬಿಡು ಅಂದ್ಬಿಟ್ಟು ನಾನು ಗೊಡ್ಗಾರ ಮಾಡೋಣ ಅಂದ್ಕೊಂಡು ಮೊಟ್ಟೆ ಬೇ ಇದು ಸಾರಿ ಮೊಟ್ಟೆ ಅಂತ ಇದ್ದೀನಿ, ಟೊಮೊಟೊ ಬೇಯಿಸ್ಕೊಂಡಿದ್ದೆ. ಟೊಮೊಟೊ ಒಂದು ಮೂರ್ನಾಲ್ಕು ಟೊಮೊಟೊ ಬೇಯಿಸ್ಕೊಳ್ಳಿ. ನೀವು ಈ ಥರ ಗೊಡ್ಗಾರ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರ್ತದೆ. ಅಮ್ಮ ಮನೇಲೆಲ್ಲ ಇದೇ ಥರ ಮಾಡೋದು. ಆದರೆ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋದಿಲ್ಲ ಅಷ್ಟೇ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ ನೀವು ಬೇಕಂದರೆ. ನನಗಂತೂ ಅದ್ರ ಹಸಿಮೆಣ್ಸಿನ್ಕಾಯಿ ತಿಂದರೆ ಮಾತ್ರ ನನಗೆ ಗ್ಯಾಸ್ಟ್ರಿಕ್ ಅಂದರೆ ಎದೆ ಉರಿಯುತ್ತೆ. ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಯೂಸೇ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಏನಿದೆ ಚಿತ್ರಾನ್ನ ಮತ್ತು ಏನಾದರೂ ಕಾಳು ರೀತಿನೆಲ್ಲ ಬಸ್ಸಾರು ಮಾಡೋದು ಅದಕ್ಕೆ ಮಾತ್ರ ಯೂಸ್ ಮಾಡ್ಕೊತೀನಿ ಅಷ್ಟೇ. ಟೊಮೊಟೊ ಹಣ್ಣು ಬೇಯಿಸ್ಕೋಬೇಕು. ಒಂದು ಮೂರ್ನಾಲ್ಕು ಹುಳಿ ಟೊಮೊಟೊ ಹಣ್ಣು ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸಿಹಿ ಟೊಮೊಟೊ ಹಣ್ಣು ಆದರೆ ಅಷ್ಟಾಗಿ ಒಂಥರ ಟೇಸ್ಟ್ ಇರುತ್ತೆ. ಎರಡು ಮಿಕ್ಸ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗೂ ಇರುತ್ತೆ. ಸರಿ ಅಂದ್ಬಿಟ್ಟು ಟೊಮೊಟೊ ಎಲ್ಲ ಬೇಯಿಸ್ಕೊಂಡೆ ಸಪ್ರೇಟಾಗಿ. ಅದನ್ನು ಸ್ವಲ್ಪ ತಣ್ಣಗಾಗಲಿ, ಅದನ್ನು ಮಿಕ್ಸಿಲಿ ಫಸ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ಈರುಳ್ಳಿ ಸಣ್ಣ ಕುತ್ತರಿಸ್ಕೊಂಡಿದ್ದೆ. ಬೇಗ ಬೇಗ ಮಾಡಬೇಕು, ಟೈಮಾಗಿ ಹೋಗ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಕೆಲಸ ಇದೆ, ನಾನು ಎಂಟು ಗಂಟೆ ಅಷ್ಟೊತ್ತಿಗೆ ಹೋಗ್ತೀನಿ ಅಂದ್ಬಿಟ್ಟು ಅಂದ್ರೆ ನಾನು ಸರಿ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಷ್ಟೊತ್ತಿಗೆ ಟೈಮಾಗಿ ಹೋಗಿತ್ತು, ಆರು ಮುಕ್ಕಾಲು. ನಾನು ಅದಕ್ಕೇ ಫಸ್ಟು ಖಾರ ಮಾಡಿಬಿಡ್ತೀನಿ. ಖಾರ ಮಾಡಿ ರೊಟ್ಟಿ ಎಲ್ಲ ಹಾಕ್ಕೊಡೋಷ್ಟೊತ್ತಿಗೆ ಸರಿಯಾಗುತ್ತೆ ಬಿಡು ಅಂದ್ಬಿಟ್ಟು ನಾನು ಟೊಮೊಟೊ ಎಲ್ಲ ತಣ್ಣಗಾಗಲಿ ಅಂದ್ಬಿಟ್ಟು ನಾನು ಈರುಳ್ಳಿ ಕುಯ್ಕೊಂಡು ಇವಾಗ ಟೊಮೊಟೊ ತಣ್ಣಗಾಗಿತ್ತು, ಅದನ್ನು ಸಣ್ಣ ಜ ಮಿಕ್ಸಿಲಿ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಈರುಳ್ಳಿ ಎಲ್ಲ ಫ್ರೈ ಆಗಿದ ತಕ್ಷಣ ಬೆಳ್ಳುಳ್ಳಿ ಮತ್ತು ಜೀರಿಗೆ ಎರಡನ್ನೂ ಕುಟಾಣಿಲಿ ಕುಟ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಗಮ್ ಅಂತ ಇರುತ್ತೆ ಮಾತ್ರ. ನಾನು ಮಾತ್ರ ಒಲೇಲಿ ಇನ್ನೂ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಗ್ಯಾಸಲ್ಲಲ್ವ, ಅಮ್ಮ ಮನೇಲೆಲ್ಲ ಒಲೆಯಲ್ಲೇ ಅಮ್ಮ ಹಂಗೆ ರೊಟ್ಟಿ ಹಾಕ್ತಿದ್ರೆ ಅಲ್ಲೇ ಖಾರ ಮಾಡಿಕೊಡ್ತಾಯಿದ್ರು, ಇನ್ನೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇನ್ನೇನು ಮಾಡೋದು, ಇಲ್ಲಿ ಒಲೆಯಲ್ಲಿ ತರೋಕ್ಕೋಗುತ್ತೆ, ಗ್ಯಾಸಲ್ಲೇ ಮಾಡಬೇಕಲ್ವ. ಒಬ್ರೊಬ್ರು ಕರೆಂಟಲ್ಲಿ ಮಾಡ್ತಾರೆ. ಇನ್ನೂ ಇವಾಗ ಗ್ಯಾಸಲ್ಲಿ ತಿಂದೇನೆ ಹಿಂಗೆ, ಇನ್ನು ಕರೆಂಟಲ್ಲಿ ತಿಂದ್ಬಿಟ್ರೆ ಎಷ್ಟು ವರ್ಷ ಬದುಕ್ತಾರೆ ಏನೋ ಗೊತ್ತಿಲ್ಲ ಜನಗಳು. ಸರಿ ಅಂದ್ಬಿಟ್ಟು ಈ ಕಡೆ ಖಾರ ಆಯಿತು. ನೀವು ಕಾಯಿ ತುರಿನ ಅಷ್ಟೇ, ಕಾಯಿ ತುರಿ ಮೇಲ್ಗಡೆ ಉದ್ ಉದುರಿಸ್ಬೇಕು, ಎಷ್ಟು ಚೆನ್ನಾಗಿರುತ್ತೆ. ಇನ್ನು ಅಷ್ಟೇ ರುಬ್ಬಿರೋದು ಹಾಕಿ ಸ್ವಲ್ಪ ಖಾರದ ಪುಡಿ ಉಪ್ಪು ಹಾಕೊಂಡು ನಿಮಗೆ ಟೇಸ್ಟ್, ಇನ್ನೇನು ಹಾಕೋಂಗಿಲ್ಲ. ಧನಿಯಾ ಪೌಡ್ರೆಲ್ಲ ಏನು ಮಿಕ್ಸ್ ಮಾಡಬೇಡಿ. ಇನ್ನು ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಇರುತ್ತೆ, ಅದೇ ಮಸಾಲೆ ಇರುತ್ತೆ. ಅದಕ್ಕೆ ನಾನು ಧನಿಯಾ ಪೌಡ್ರೆಲ್ಲ ಏನು ಯೂಸ್ ಮಾಡಲ್ಲ, ಚಿಲ್ಲಿ ಪೌಡ್ರ್ ಹಾಕ್ತೀನಿ. ನೀವು ಚಿಲ್ಲಿ ಪೌಡ್ರ್ ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿನ ಹಂಗೆ ಬೇಯಿಸ್ಕೋಬೇಕು, ಟೊಮೊಟೊ ಹಣ್ಣು ಜೊತೆಗೆ ಬೇಯಿಸ್ಕೊಳ್ಳಿ ಅಷ್ಟೇ. ಎಷ್ಟು ಚೆನ್ನಾಗಿರುತ್ತೆ ಗೊಡ್ಗಾರ. ನೀವು ಬೇಕು ಅಂದರೆ ನೀರು ಹಾಕೋಬೇಡಿ, ಹಂಗೇ ಗಟ್ಟಿಗೆ ಮಾಡ್ಕೋಬೋದು ಒಂಥರ. ನೀವು ಅದ್ರ ಮೇಲೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸರಿ ಅಂದ್ಬಿಟ್ಟು ಈ ಕಡೆ ನಾನು ಹಸಿಟ್ಟು ಅಷ್ಟೇ, ಇದು ಅದು ಅನ್ನ ಇದ್ದರೆ ಅನ್ನ ಮಿಕ್ಸ್ ಮಾಡ್ಕೊಂಡು ರೊಟ್ಟಿ ಹಾಕ್ಬಿಡ್ತೀನಿ. ಅನ್ನ ಇರಲಿಲ್ವಲ್ಲ ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಹಂಗೇನೆ ನೀರು ಮಳ್ತಾ ಇರ್ಬೇಕಾದ್ರೆ ಸೌಟಲ್ಲಿ ಹಿಂಗೆ ಅಂದ್ಕೊಂಡು ಇದು ಕೆಳಗಡೆ ಇದು ಏನಪ್ಪ ಗ್ರಾನೈಟ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಫಸ್ಟು ಮಸ್ಕೊಂತೀನಿ. ಫುಲ್ಲು ಮ ನೀರು ಹಾಕ್ಕೊಂಡು ನೀರು ಹಾಕೊಂಡು ಕೈಯಲ್ಲಿ ಕ್ಲೀನಾಗಿ ಮಿತ್ಕೋಬೇಕು. ಚೆನ್ನಾಗಿ ಫುಲ್ಲು ಮಿತ್ಕೊಂಡ್ರೆ ಅರ್ಧೋಗಲ್ಲ, ಇಲ್ಲಾಂದರೆ ಅರ್ಧೋಗ್ಬಿಡುತ್ತೆ. ಕ್ಲೀನಾಗಿ ತಟ್ಕೊಂಡು ನಾನು ತೆಳ್ಳಗೆ ಫುಲ್ಲು ತೆಳ್ಳಗೆ ತಟ್ಕೋಬೇಕು. ತಟ್ಕೊಂಡು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಚಳಿಗೂ ಅದಕ್ಕೂ ಆವಾಗ ಮಾಡ್ಕೊಂಡು ಅವಾಗೆ ತಿನ್ಬೇಕು ಅಕ್ಕಿ ರೊಟ್ಟಿ ಮಾತ್ರ. ಇನ್ನೇನಿದ್ರು ರಾಗಿ ರೊಟ್ಟಿ ಅಂದ್ರೇನು ಅಷ್ಟೇ ಸ್ವಲ್ಪ ಚೆನ್ನಾಗಿರುತ್ತೆ. ಆದರೆ ಎಲ್ಲ ಅಕ್ಕಿ ರೊಟ್ಟಿನ ಇಷ್ಟಪಡೋದು. ರಾಗಿ ಹಸಿಟ್ಟು ಅಕ್ಕಿ ಹಸಿಟ್ಟು ಎರಡು ಮಿಕ್ಸ್ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಎಕ್ಸ್ಟ್ರಾನೇ ಕೊಡುತ್ತೆ. ಎರಡು ಮಿಕ್ಸ್ ಮಾಡ್ಕೊಂಡು ಮಾಡಿ ನೋಡಿ. ಇವಾಗ ಇದು ಇದನ್ನಪ್ಪ ಇದನ್ನಪ್ಪ ರೊಟ್ಟಿ ಮಾಡಿ ಆಯಿತು. ನಮ್ಮ ಮನೆಗೆ ಹಾಕ್ಕೊಡ್ತಾ ಇದ್ದೆ, ಬೇಗ ಕೊಡು ನನಗೆ ಹೋಗಬೇಕು ಅಂತ. ಸರಿ ಅಂದ್ರೆ ಮಳೆನೂ ಬರ್ತಾಯಿತ್ತು, ಅವರು ಕೆಲಸ ನಡೀತಾ ಇತ್ತಲ್ಲ, ಸರಿ ನಾನು ಹೋಗ್ತೀನಿ ಅಂದ್ರೆ ಅದಕ್ಕೇ ಸರಿ ಮಾಡಿಕೊಟ್ಟೆ ರೊಟ್ಟಿನ. ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟೆ, ಅವರು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋದ್ರು. ನಾನು ಇನ್ನೂ ಫುಲ್ಲೂ ಅವ್ರು ಹೋಗಿದ ತಕ್ಷಣ ನಾನು ಫಸ್ಟ್ ನನ್ನ ಮಕ್ಕಳು ಇನ್ನೂ ಎದ್ದೇ ಇರಲಿಲ್ಲ ಇಬ್ಬರೂ. ಅವ್ರು ಎದ್ದಾಳಲಿ ಅಷ್ಟೊತ್ತಿಗೆ ನಾನು ಕೆಲಸ ಮಾಡ್ಕೊಂಡು ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊತಿದ್ದೆ. ಅವರು ಎದ್ದರು, ಎದ್ದ ತಕ್ಷಣ ಅವ್ರಿಗೂ ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಟ್ಟೆ. ತಿಂದ್ಬಿಟ್ಟು ನಾನು ಫುಲ್ಲು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಕೊಂಡೆ. ರೊಟ್ಟಿ ಹಾಕಿದ್ರೆ ನಿಮಗೆ ಗೊತ್ತಿರೋಂಗೆ ಎಷ್ಟು ಕೆಲಸ ಇರುತ್ತೆ ಅಲ್ವಾ. ಫುಲ್ಲು ಅಡುಗೆ ಮನೆಲ್ಲ ಹಸಿಟ್ಟಾಗೋಗ್ಬಿಡುತ್ತೆ ಫುಲ್ಲು. ನಾನು ಕ್ಲೀನ್ ಮಾಡ್ಕೊಂಬಿಟ್ಟು ನಾನು ಪಾತ್ರೆ ಎಲ್ಲ ತೊಳ್ಕೊಂಡು ಸ್ನಾನ ಮನೆಯೆಲ್ಲ ಒರೆಸಿ ಕ್ಲೀನಾಗಿ ಸ್ನಾನ ಮಾಡ್ಕೊಂಡ್ಬಂದೆ. ನಾನು ತಲೆಗೆ ಸ್ನಾನ ಮಾಡ್ಕೊಂಡು, ಯಾಕೆಂದರೆ ನಾನು ಮೊಟ್ಟೆ ತಿಂದಿದ್ನಲ್ಲ ಅದಕ್ಕೆ ದೇವ್ರ ಮನೇಲಿ ಮತ್ತೆ ಕ್ಲೀನ್ ಮಾಡ್ಬೇಕಂದ್ಬಿಟ್ಟು ಮತ್ತೆ ತಲೆಗೆ ಸ್ನಾನ ಮಾಡಿಕೊಂಡೆ. ಕ್ಲೀನಾಗಿ ಸ್ನಾನ ಮಾಡ್ಕೊಂಡು ಎಲ್ಲ ದೇವ್ರ ಮನೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಇವಾಗ ಫುಲ್ಲು ಫ್ರೆಶ್ ಅಪ್ ಆಗ್ಬಿಟ್ಟು ಫುಲ್ಲು ಬಂದೆ. ಫುಲ್ಲು ನನಗೆ ನಮ್ಮ ಮನೆ ಪಾಪ ನನ್ನ ಮಗಳಿಗೇನು ಗೊತ್ತಾಗಲ್ಲ, ಹಂಗಾರೆ ದೀಪ ಎಲ್ಲ ಹಚ್ಚಿದ್ದು ಫುಲ್ಲು ಗಲೀಜಾಗೋಗಿದೆ. ಅಂದರೆ ಗಲೀಜಂದರೆ ನಮ್ಮ ಮನೇಲಿ ಮ ಹೂವು ಎಲ್ಲ ಮುಡ್ಸ್ಕೊತಾರೆ, ಆದರೆ ಕ್ಲೀನಾಗಿ ಅಷ್ಟಾಗೆ ಇದು ನಾನೆಲ್ಲ ಕ್ಲೀನಾಗಿ ಒರೆಸ್ಕೊತೀನಿ. ನಮ್ಮ ಮನೇಲಿ ಹಂಗಂಗೆನೆ ಸ್ವಲ್ಪ ಮೇಲ್ಮೇಲೆ ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಂಡು ದೀಪ ಹಚ್ತಾಯಿದ್ರು ಅಷ್ಟೇ. ನಾನು ಫುಲ್ಲು ಫಸ್ಟ್ ಎಲ್ಲ ಫುಲ್ಲು ಹೊರಗಡೆ ಇಟ್ಬಿಟ್ಟೆ. ಫಸ್ಟು ಜಿರಳೆಗಳು, ಚಿಕ್ಕ ಚಿಕ್ಕ ಮರಿಗಳು, ಅದು ನಾವು ಅದು ಇದನ್ನು ಡ್ರಾಯರೆಲ್ಲ ಎಳಿತಾ ಇರ್ತೀನಲ್ಲ, ಯಾವಾಗ ದಿನ ದೇವ್ರ ಮನೆ ಹತ್ರ ಬರ್ತಾ ಇರ್ತೀನಿ, ಅವಾಗ ಏನು ಜಿರಳೆಗಳು ಇರಲ್ಲ. ಯಾರಾದರೂ ಇಲ್ಲ ಅಂದರೆ ಸಾಕು ವಾಸನೆ ಮಾಡ್ಕೊಬಿಟ್ಟು ಸಂಸಾರನೇ ಮಾಡ್ಕೊಂಬಿಟ್ಟಿರ್ತವೆ ಚಿಕ್ಕ ಚಿಕ್ಕ ಮರಿಗಳು. ಆದರೂ ಲಕ್ಷ್ಮಣ ರೇಖೆ ಎಲ್ಲ ಬರ್ದಿರ್ತೀನಿ ಚಿಕ್ಕ ಚಿಕ್ಕದಾಗೆ ಸತ್ತೋಗಿರೋ. ಅದು ಹೋಗ್ಬೇಕಾ ನಾನು ಹೋಗೋ ದಿವಸ ಫುಲ್ಲು ಲಕ್ಷ್ಮಣ ರೇಖೆ ಬರ್ದಿದ್ದೆ ಎಲ್ಲದನ್ನು. ಇವಾಗ ಫುಲ್ಲು ಫಸ್ಟು ಹೊರಗಡೆ ಇಟ್ಟೆ, ಎಲ್ಲದನ್ನು ಎತ್ತಿಕ್ಬಿಟ್ಟಿದ್ದೀನಿ ಹೊರಗಡೆ. ಫುಲ್ಲು ಫಸ್ಟು ಕ್ಲೀನಾಗಿ ಒರೆಸ್ಕೋಬೇಕು ಎಲ್ಲ. ಫಸ್ಟ್ ಏನು ಮಾಡ್ತೀನಿ ಗೊತ್ತಾ, ಒಂದು ಡ್ರೈ ಬಟ್ಟೆ ಕ್ಲೀನಾಗಿ ಧೂಳನ್ನೆಲ್ಲ ಫಸ್ಟ್ ಹೊಡ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ ಮತ್ತೆ ಅದು ಇದೇನಪ್ಪ ಸ್ಪಾಂಜಲ್ಲಿ ಒರೆಸ್ಕೊಬಿಟ್ಟು ಧೂಳೆಲ್ಲ ಅಲ್ಲೇ ಕುತ್ಕೊಂಡ್ಬಿಡುತ್ತೆ. ಫಸ್ಟ್ ನಾನು ಕ್ಲೀನಾಗೆ ಟಿಶ್ಯೂ ಪೇಪರ್ ಆಗಲಿ ಇದು ಡ್ರೈಯಲ್ಲಾಗಲಿ ಕ್ಲೀನಾಗಿ ಮಾಡ್ಕೊಂಬಿಟ್ಟು ಫಸ್ಟು ಧೂಳನ್ನೆಲ್ಲ ಫಸ್ಟು ಒಂದು ಇದು ಮರದಲ್ಲಿ ಬಾಚ್ಕೊಂಡು ಹೊರಗಡೆ ಹಾಕ್ತೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಬಿಟ್ಟು ಒರೆಸಿದ್ರೆ ಒಂಥರ ನೆಗೆಟಿವ್ ಏನಾರ ಇದ್ದರೆ ಹೋಗುತ್ತೆ ಅಂತ ಅಷ್ಟೇ ನನಗೆ. ನೀವೆಲ್ಲ ಯಾವ ಥರ ಮಾಡ್ತೀರಾ ಅಂತೇಳಿ ನಾನು ಉಪ್ಪು ಅರಿಶಿನ ಪುಡಿ ಹಾಕ್ಕೊಂಡು ಒರೆಸ್ಕೊತೀನಿ. ನನ್ನ ಮಗಳು ಕಾಮಿಡಿ ಹೇಳ್ಕೊಂಡು ಟಿ ವಿಲೂ ಟಾ ಕಾಮಿಡಿ ಹಾಕಿದ್ಲು, ನನಗೆ ನಾನು ನಗಾಡ್ಕೊಂಡು ನನ್ನ ಮಗಳು ನಗಾಡ್ಕೊಂಡು ಇಬ್ಬರೂ. ನನ್ನ ಮಗ ಆಟಾಡೋಕೆ ಹೋಗಿದ್ದೆ, ನಮ್ಮ ಹಸ್ಬೆಂಡ್ ಇನ್ನೇನು ಇರಲಿಲ್ಲ, ಅವ್ರೂ ಕೆಲಸದ ಮೇಲೆ ಹೊರಗೆ ತಿಂಡಿ ತಿಂದಿರಲ್ಲ, ಇನ್ನೇನು ಸ್ನಾನ ಮಾಡ್ಕೊಂಡು ಹೋಗಿದ್ರು ಅವರು ಕೆಲಸದಲ್ಲಿ. ಇನ್ನು ಫುಲ್ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಆಗೋಗ್ಬಿಟ್ಟಿತ್ತು. ಮತ್ತು ಮಧ್ಯಾಹ್ನಕ್ಕೆ ಬೇರೆ ಅಡುಗೆ ಮಾಡಬೇಕು. ಅದಕ್ಕೆ ನಾನು ಎಲ್ಲ ಪೂಜೆ ಮಾಡೋಷ್ಟೊತ್ತಿಗೆ ಹತ್ತು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗೋಯಿತು. ಆಮೇಲೆ ನಾನು ಒಂಚೂರು ಬೇಳೆ ಸಾರು ಮಾಡ್ಕೊಂಡು ಬಿಡು ಇವಾಗಿಗೆ, ಇನ್ನು ನಾಳೆಗೆ ಏನಾದರೂ ಮಾಡಿಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ನಾನು ಒಂಚೂರು ಲೈಟಾಗಿ ಬೇಳೆ ಸಾರು ಮಾಡಿದ್ರೆ ಆಗುತ್ತೆ ಬಿಡು ಅಂತ ಬೇಗ ಆಗ್ಬಿಡುತ್ತಲ್ಲ ಬೇಳೆ ಸಾರು. ಅದಕ್ಕೆ ಫಸ್ಟ್ ನಾನು ಫಸ್ಟ್ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಅದನ್ನು ಮಾಡಿದ್ರೆ ನನಗೆ ಫುಲ್ಲು ಸಮಾಧಾನ, ಇಲ್ಲ ಅಂದರೆ ನಂಗೆ ಸಮಾಧಾನನೇ ಆಗೋದಿಲ್ಲ. ಸರಿ, ಫಸ್ಟ್ ಎಲ್ಲ ಕ್ಲೀನಾಗಿ ದೇವ್ರ ಪಾತ್ರೆ ಎಲ್ಲ ನಾನು ಎಲ್ಲದನ್ನೂ ಇಟ್ಟು ಹೋಗಿರಲಿಲ್ಲ, ಬೆಳ್ಳಿ ಪಾತ್ರೆ ಎಲ್ಲ. ಬೆ ಯಾ ನಮ್ಮನೆ ದೀಪ ಮತ್ತು ಅರಿಶಿನ ಕುಂಕುಮದ ಬಟ್ಲು ಇದನ್ನು ಮಾತ್ರ ಇಟ್ಟಿದ್ದೆ ಹೊರಗಡೆ. ಇನ್ನೆಲ್ಲ ತೊಳೆದ್ಬಿಟ್ಟು ಇದು ನಾನು ಇದು ಏನಪ್ಪ ಅಡುಗೆ ಮನೇಲಿ ಇಟ್ಟೋಗಿದ್ದೆ. ಇವಾಗ ಬಂದ್ಬಿಟ್ಟು ಮತ್ತೆ ಮೇಲೆ ಮೇಲೆ ಕ್ಲೀನಾಗಿ ತೊಳ್ಕೊಬಿಟ್ಟು ಇವಾಗ ಕ್ಲೀನಾಗಿ ಎಲ್ಲದನ್ನು ಪೂಜೆ ಮಾಡ್ತಾಯಿದ್ದೀನಿ. ಎಷ್ಟೇ ಸುಸ್ತಾದ್ರೂ ದೇವ್ರ ಪೂಜೆ ಮಾಡಿದ ತಕ್ಷಣ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಲ್ವಾ. ನನಗಂತೂ ಫುಲ್ಲು ಸಮಾಧಾನ ಆಯಿತು. ಫಸ್ಟ್ ನನಗೇನಿಲ್ಲ, ಬಂದಿದ್ದ ತಕ್ಷಣ ನನಗೆ ದೇವ್ರ ಮನೆ ಕ್ಲೀನ್ ಮಾಡಬೇಕು ಅನಿಸ್ತಾ ಇತ್ತು. ಈ ಥರ ಆಗ್ಬಿಡ್ತು, ಮಾಡೋಕ್ಕಾಗಲಿಲ್ಲ. ಐದು ದಿವಸ ಆಯಿತು. ಫಸ್ಟ್ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಯಾರ್ಯಾರಿಗೆ ಅಡುಗೆ ಮನೆ ದೇವ್ರ ಮನೆ ಅಂತ ನನಗೆ ತುಂಬ ಇಷ್ಟ, ಎರಡೂ ಇಷ್ಟ. ಅದಕ್ಕೇ ಫಸ್ಟ್ ನನಗೆ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದು, ಇಷ್ಟ ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Thank you, bye.